ಜೋಡುಕರೆ ಕಂಬಳದ ಹಿಸ್ಟ್ರಿಯಲ್ಲಿ ಇವನ ಹೆಸರು ಭಾರಿ ದೊಡ್ಡದು. 10 ವರ್ಷದಿಂದ ಕಂಬಳ ಕೂಟವನ್ನೇ ಆಳ್ತಾ ಇದ್ದಾನೆ ಇವ.
ಕಂಬಳದಲ್ಲಿ ಮಾತ್ರ
ಗೌತಮ ಬುದ್ಧ ಇದ್ದ ಹಾಗೆ ಹಾಗೆ. ಹೌದು ಹೌದು ಹೌದು, ಸಾಧು ಸ್ವಭಾವದ ಮೋಡ ಇದು. ಮೋಡ ಮೆಡ್ಲು ಒಂದು 100ಕ್ಕಿಂತ ಜಾಸ್ತಿ ಮೆಡ್ಲು ಮಾಡಿದ್ರು. ಕಂಬಳದಲ್ಲಿ ಜೋರಿದೆ, ಆದರೆ ಹಾಯುವುದರಲ್ಲೆಲ್ಲ ಪ್ರಪಂಚದಂತೆ ಇದ್ದಾರೆ. ಅದರಲ್ಲಿ ತುಂಬ ಮೋಡದ ಅಭಿಮಾನಿಗಳು ತುಂಬ ಇದ್ದಾರೆ ಅಂತ ಹೇಳಿದ್ರೆ ಈ ಒಂದು ಫಿನಿಶ್.
ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. Welcome back to my YouTube channel Content Diaries by Sneha Pai. Kambala ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ತುಳುನಾಡಿನ ಸಂಸ್ಕೃತಿಯನ್ನ ಎತ್ತಿ ಹಿಡಿಯುವಲ್ಲಿ ಈ ಒಂದು ಸಾಂಪ್ರದಾಯಿಕ ಕಲೆ ಹೆಚ್ಚಿನ ಒಂದು ಮಹತ್ವವನ್ನ ಹೊಂದಿದೆ. ನನ್ನ ಹಿಂದಿನ ಲಾಗ್ನಲ್ಲಿ ಕೂಡ ಬಹಳಷ್ಟು ಕಂಬಳದ ವಿಡಿಯೋಗಳನ್ನ ಮಾಡಿ ನಿಮ್ಗೆಲ್ರಿಗೂ ಕೂಡ ಖುಷಿಯನ್ನ ಕೊಟ್ಟಿದೆ ಅಂತ ಹೇಳೋದು ತಿಳಿದು ಬಂತು. ಹಾಗೆಯೇ ಅಭಿಮಾನಿಗಳ ಬಹುಬೇಡಿಕೆಯ ಮತ್ತು ಬಹಳಷ್ಟು ಪ್ರೀತಿಯ ಕೋಣದ ಬಗ್ಗೆ ನಮ್ಮ ಇಂದಿನ ಲಾಗಲ್ಲಿ ನಾನು ನಿಮಗೆ ಹೇಳಿಕ್ಕಿದ್ದೇನೆ. ಕಂಬಳ ಅಂತ ಹೇಳುವಂಥದ್ದು ಒಂದು ಕ್ರೀಡೆಯಾಗಿ ಮಾತ್ರ ಉಳಿದಿರದೆ ಇದು ತುಳುನಾಡಿನ ಜೀವಾಳ ಅಂತ ಕೂಡ ಕರೆದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂಥದ್ರಲ್ಲಿ ಕಂಬಳದ ಗದ್ದೆಯಲ್ಲಿ ಆ ಕೆಸರಿನ ನೀರಿನಲ್ಲಿ ಕೋಣಗಳನ್ನು ಓಡಿಸುವ ರೀತಿ ಮತ್ತು ಕೆಸರಿನ ನೀರಿನ ರಭಸ ಬಹಳಷ್ಟು ವಿಭಿನ್ನವಾಗಿ, ವಿಶಿಷ್ಟವಾಗಿ ಜನರನ್ನ ಆಕರ್ಷಿಸ್ತದೆ. ಸೊ ಲಾಗ್ ಅನ್ನ ಪ್ರಾರಂಭಿಸುವುದಕ್ಕಿಂತ ಮುಂಚೆ ಈ ಒಂದು ಕೋಣದ ಒಂದು ಓಟವನ್ನ ನೋಡಿ. ಕೋಣದ ಓಟವನ್ನ ನೋಡುವಾಗಲೇ ನೀವು ಅಂದಾಜು ಮಾಡಿರ್ಬೋದಲ್ಲ ಈ ಕೋಣ ಯಾವುದು ಅಂತ. ಹೌದು, ಈ ಕೋಣ ಚಾಂಪಿಯನ್ ಅಲ್ಲಿ ಚಾಂಪಿಯನ್ ಆಗಿ ಜೋಡುಕರ ಕಂಬಳದ ಇತಿಹಾಸದಲ್ಲಿ ವಿಶಿಷ್ಟವಾದ ಛಾಪನ್ನ ಮೂಡಿಸಿರುವಂತಹ ಮೋಡ. ನಾನು ಕಣ್ಣಾರೆ ಕಂಡ ಕಂಬಳದಲ್ಲಿ ಮೋಡದ ಜೊತೆಯಾಗಿ ಓಡುವ ಕಾಟಿ ಎಂಬ ಕೋಣ ಕೂಡ ಒಳ್ಳೆಯ ಸಮಕಾಲೀನ ಕೋಣವಾಗಿ ಹೆಚ್ಚಿನ ಪದಕ ಪ್ರಶಸ್ತಿಗಳನ್ನ ಒಲಿಸಿಕೊಳ್ಳಲು ಸಾಧ್ಯವಾಗಿದೆ. ಹಾಗಾದರೆ ತುಳುನಾಡಿನ ಪ್ರಸಿದ್ಧವಾಗಿರುವಂತಹ ಸಾಂಪ್ರದಾಯಿಕ ಕಲೆಯಾಗಿರುವಂತಹ ಈ ಒಂದು ಕಂಬಳದಲ್ಲಿ ಮೋಡದ ಪಾತ್ರ ಕೂಡ ಬಹಳಷ್ಟು ಇದೆ. ಹಾಗಾದರೆ ಮೋಡ ಇರುವಂತಹ ಒಂದು ಹಟ್ಟಿಯ ಹೆಸರೇನು ತಿಳ್ಕೊಂಡ್ರ? ಅದುವೇ ನಮ್ಮ ನಂದಳಿಕೆ ಶ್ರೀಕಾಂತ ಭಟ್ಟರ ನಂದಳಿಕೆಯ ಕೋಣಗಳ ಸಾಮ್ರಾಜ್ಯದಲ್ಲಿ. ಸೊ ನಾನು ನಂದಳಿಕೆ ಶ್ರೀಕಾಂತ ಭಟ್ರಲ್ಲಿ ಮೋಡದ ಬಗ್ಗೆ ಹೆಚ್ಚಿನ ಒಂದು ಮಾಹಿತಿಯನ್ನ ನಮ್ಮ ವೀಕ್ಷಕರಿಗೆ ನೀಡಿ ಅಂತ ಕೇಳಿಕೊಂಡಾಗ ಅವರು ಖುಷಿಯಿಂದ ಈ ಒಂದು ವಿಚಾರವನ್ನ ಹಂಚಿಕೊಳ್ಳಿಕ್ಕೆ ಇಷ್ಟಪಟ್ರು. ಹಾಗೆಯೇ ಮೋಡದ ಬಗೆಗಿನ ಹೆಗ್ಗಳಿಕೆಯ ಮಾತುಗಳನ್ನ ನಮ್ಮ ನಂದಳಿಕೆ ಶ್ರೀಕಾಂತ ಭಟ್ಟರು ಹಂಚಿಕೊಂಡ ಪರಿ ಇದು.
ಮೋಡ ಅಂತ ಜೋಡುಕರೆ ಕಂಬಳದ ಹಿಸ್ಟ್ರಿಯಲ್ಲಿ ಇವನ ಹೆಸರು ಭಾರಿ ದೊಡ್ಡದು. ಸುಮಾರು 10 ವರ್ಷದಿಂದ ಕಂಬಳ ಕೂಟವನ್ನೇ ಆಳ್ತಾ ಇದ್ದಾನೆ ಇವ. ನಮ್ಮ ಕುಟ್ಟಿಯ ನಂತರ ನಮ್ಮ ಕುಟ್ಟಿ ಪಾಂಡುವಿನ ನಂತರ ಜಾಸ್ತಿ ಮೆಡ್ಲ್ ಮಾಡಿದ ಕೋಣ ಅಂತೇಳಿ ನಮ್ಮ ಹಟ್ಟಿಯಲ್ಲಿ ಇವನೇ. ನಮ್ಮ ಹಟ್ಲಿ ಅಂತಲ್ಲ, ಇಡೀ ಜೋಡುಕರೆ ಕಂಬಳದ ಹಿಸ್ಟ್ರಿಯಲ್ಲಿ ಹೋದ ವರ್ಷ ಒಂದು 20 ಮೆಡ್ಲ್ ಮಾಡಿದ್ದಾನೆ. ಈ ವರ್ಷ ಆಲ್ರೆಡಿ ಒಂದು 17 ಕಂಬಳದಲ್ಲಿ 15 ಸರ್ತಿ ನಾವು ಫೈನಲ್ ಹೋಗಿದ್ದೇವೆ ಈ ವರ್ಷ. ಈ ಮೇನ್ ಇವನೇ ಆಲ್ಮೋಸ್ಟ್ ಜಾಸ್ತಿ ಮೆಡ್ಲ್ ಮಾಡಿದ್ದು ಈ ವರ್ಷ ಇವನೇ. 10 ಫಸ್ಟ್ ಮೆಡ್ಲ್ ಮಾಡಿದ್ದಾನೆ, 5 ಸೆಕೆಂಡ್ ಮೆಡ್ಲ್ ಮಾಡಿದ್ದಾನೆ.
ಹೀಗೆ ಮೋಡನ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಬಹಳಷ್ಟು ಸಾಧು ಸ್ವಭಾವದ ಹಾಗೂ ಓಟದಲ್ಲಿ ಮಿಂಚಿನ ಓಟಕ್ಕೆ ಕೈ ಎತ್ತಿರುವಂತಹ ಮೋಡ ಕೋಣದ ಬಗ್ಗೆ ಕೋಣ ಸಾಮ್ರಾಜ್ಯದ ಒಡೆಯನಿಂದ ಮಾತ್ರ ಅಲ್ಲ, ಅಭಿಮಾನಿಗಳಿಂದ ಹೆಗ್ಗಳಿಕೆಯ ಪೂರವೇ ಹರಿದು ಬರ್ತದೆ.
ಮತ್ತು ಇಷ್ಟು ದೊಡ್ಡ ಕೋಣ, ಇಷ್ಟು ಟ್ಯಾಲೆಂಟ್ ಇದ್ದ ಕೋಣ, ಇಷ್ಟು ಪಾಪ ಇರುವುದಿಲ್ಲ ಎಲ್ಲಿಯೂ. ಇದು ಒಂದು ಸ್ವಾಮೀಜಿಗಳಿದ್ದ ಹಾಗೆ. ಯಾರಾದರೂ ಗೆಸ್ಟ್ ಬಂದರೆ, ಕಂಬಳ ನೋಡಲಿಕ್ಕೆ ಯಾರಾದರೂ ಬಂದರೆ ನಾವಿನ್ನು ಹತ್ತಿರವನ್ನು ಕರ್ಕೊಂಡು ಹೋಗ್ತೇವೆ. ಬೇರೆ ಯಾವ ಕೋಣ ಇಷ್ಟು ಹತ್ತಿರ ಹೋಗಿ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ. ಇದು ಬರೀ ಪಾಪದ ಕೋಣ. ಕಂಬಳದಲ್ಲಿ ನಾವು ಪಕ್ಕನೆ ಅದನ್ನು ಸೈಡಲ್ಲಿ ಮಲಗಿದ್ರು ನಾವು ಏಳುವವರೆಗೆ ಇವ ಅಲ್ಲಿಂದ ಏಳುವುದಿಲ್ಲ, ಕಾಲನ್ನು ಆ ಕಡೆ ಅಲ್ಲಾಡಿಸುವುದಿಲ್ಲ. ನಮಗೇನೋ ತಾಗಬಹುದು ಏನೋ ಅನ್ನುವ ಒಂದು ಇದು ಇರುವುದು ಏನೋ.
ಅಂದ್ರೆ ನೀವು ಲಾಸ್ಟ್ ಟೈಮ್ ಕೂಡ ಹೇಳಿದ್ರಿ, ಒಂದು ಸೆಲ್ಫಿಯನ್ನ ಕೂಡ ತೆಗಿಲಿಕ್ಕೆ ಮಕ್ಕಳಿಗೆ ಕೂಡ ಬಿಡ್ತಾರೆ ಅಂತ.
ಹೌದೌದು ಹೌದೌದು ಹೌದು ಹೌದೌದು ಹೌದೌದು ಹೌದು.
ಅಷ್ಟು ಪಾಪದ ಕೋಣ.
ಪಾಪ ಅಂದರೆ ತುಂಬ ಪಾಪ ಇವ, ತುಂಬ ಪಾಪ.
ಹಾ ಹಾ ಕಂಬಳದಲ್ಲಿ ಮಾತ್ರ.
ಗೌತಮ ಬುದ್ಧ ಇದ್ದ ಹಾಗೆ ಹಾಗೆ. ಹೌದು ಹೌದು ಹೌದು. ಸಾಧು ಸ್ವಭಾವದ ಕೋಣ ಇದು ಮೋಡ.
ಹಾ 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 ಹಾ
ಮೆಡ್ಲೊಂದು 100ಕ್ಕಿಂತ ಜಾಸ್ತಿ ಮೆಡ್ಲು ಮಾಡಿದ್ರು ಕಂಬಳದಲ್ಲಿ ಜೋರಿದೆ, ಆದರೆ ಹಾಯೋದ್ರಲ್ಲೆಲ್ಲ ಓಡೋದ್ರಲ್ಲಿ ಭಾರಿ ಸ್ಪೀಡ್ ಇದೆ.
ಹ್ಮ್ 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 ಹ್ಮ್
ಫಿನಿಶಿಂಗ್ ಸ್ಟೇಜಲ್ಲಿ ನಾವೊಂದು 2 ಸ್ಟೆಪ್ ಹಿಂದೆ ಇದ್ರೂ ಲಾಸ್ಟ್ ಸ್ಟೆಪ್ಪಲ್ಲಿ ಕವರ್ ಮಾಡಿಸ್ತಾ ಕೊಡ್ತಾನೆ.
ಹ್ಮ್ ವಿನ್ ಮಾಡಿಸಿ ಕೊಡ್ತಾರೆ.
ಹೌದು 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 ಹೌದು.
ಓಕೆ, ಹಾಗೆ ನಾವು ಕೇಳಿದ್ವಿ, ಮೋಡದ ಅಭಿಮಾನಿಗಳು ಕೂಡ ಬಹಳಷ್ಟು ಜನ ಇದ್ದಾರೆ.
ತುಂಬ ತುಂಬ ಇದ್ದಾರೆ. ಹೌದು ಹೌದು, ವರ್ಲ್ಡ್ ವೈಡ್ ಇದ್ದಾರೆ ನಮ್ಮ ತುಳುವರು, ಪ್ರಪಂಚದಾದ್ಯಂತ ಇದ್ದಾರೆ.
ಹೌದೌದು, ಹಾ,
ಅದರಲ್ಲಿ ತುಂಬ ಮೋಡನ ಅಭಿಮಾನಿಗಳು ತುಂಬ ಇದ್ದಾರೆ.
ತುಂಬಾ ಇದ್ದಾರೆ.
ಕುಟ್ಟಿ ಪಾಂಡು ಮೋಡನಿಗೆ ಇದ್ದಷ್ಟು ಅಭಿಮಾನಿಗಳು ಜೋಡುಕರೆ ಕಂಬಳ ಹಿಸ್ಟ್ರಿಯಲ್ಲಿ ಯಾವುದಕ್ಕೂ ಇಲ್ಲ.
ಹೌದು.
ಒಂದು ಮುಖೇಶನಿಗಿದೆ, ಕಾರ್ಕಳದ ಮುಖೇಶ್ ಅಂತ ಒಂದಿದೆ, ಜೀವನ್ದಾಸ್ ಅಡ್ಡೆ ಅಂತ ಯಾರು, ಮತ್ತು ಚೆನ್ನ ಕೊಳಚೂರು ಕೊಂಡೊಟ್ಟು ಚೆನ್ನ ಅಂತ ಒಂದು ಕೋಣ ಇದೆ.
ಹಾ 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 ಹಾ
ಆ 5 ಕೋಣಗಳಿಗೆ ಭಾರಿ ಅಭಿಮಾನಿಗಳಿದ್ದಾವೆ ಟೋಟಲ್.
ಹಾ ಹಾ ಹಾ.
ಅಂದ
ಹೀಗೆ ಮೋಡನ ಬಗ್ಗೆ ನಿಮಗೆ ಪರಿಚಯಿಸುವಾಗ ನಾನಲ್ಲಿ ಹೋಗಿ ಮತ್ತೊಂದು ವ್ಲಾಗನ್ನ ಕೂಡ ಮಾಡಿದ್ದೆ. ಅದರ ಒಂದು ಮೆಲುಕಿನ ಸಣ್ಣ ತುಣುಕು ಇಲ್ಲಿದೆ ನೋಡಿ.
ಇಷ್ಟು ಪಾಪದ ಕೋಣ ಕಂಬಳ ಹಿಸ್ಟ್ರಿಯಲ್ಲೇ ಇಲ್ಲ. ಇವ ಇಷ್ಟು ಮೆಡ್ಲು ಮಾಡಿದ್ರು, ಇವ ಕಂಟಿನ್ಯೂಸ್ ಹೋದ ವರ್ಷವೂ ಚಾಂಪಿಯನ್, ಈ ವರ್ಷವೂ ಚಾಂಪಿಯನ್. ಇಷ್ಟು ಬಲಿಷ್ಠ ಕೋಣ ಆದ್ರೂ ಇವ ಹಾಯುದು ಅದು ಇದು ಏನಿಲ್ಲ. ಒಂದು ಮಗು ಬಂದು ಇಲ್ಲಿ ಬರೀ ಇದರಲ್ಲಿ ಫೋಟೋ ಎಲ್ಲ ಸೆಲ್ಫೀಸ್ ಎಲ್ಲ ತೆಗೆಯುವುದು ಇವನ ಹತ್ರ. ಇವನ ಕಾಲ ಬುಡದಲ್ಲಿ ಕೂಡ ಕೆಲವರು ಮಕ್ಕಳೆಲ್ಲ ಕೂತ್ಕೊಂಡು ಫೋಟೋ ಎಲ್ಲ ತೆಗಿತಾರೆ ಅಲ್ಲಿ ಕಂಬಳದಲ್ಲಿ, ಏನು ಹಾಯುದಿಲ್ಲ. ಪಕ್ಕನೆ ಇವ ಮಲಗಿದ್ರೆ, ಪಕ್ಕದಲ್ಲಿ ಬೇರೆ ಯಾರೋ ನಮ್ಮವರು ಮಲಗಿದ್ರೆ ಅವರು ಅಲ್ಲಿಂದ ಏಳುವವರೆಗೆ ಇವ ಏಳುದಿಲ್ಲ. ಯಾಕಂತ ಹೇಳಿದ್ರೆ ಇವನ ಕೈಯ ಕಾಲ ತಾಗ್ತದ ಏನೋ ಹಾಗಿರ್ಬೋದು, ಮಲಗಿಯೇ ಇರ್ತಾನೆ ಹಾಗೆ. ಪಾಪ ಅದು ತುಂಬ. ಕಂಬಳದಲ್ಲಿ ಮಾತ್ರ ಭಾರಿ ಜೋರು ಓಡುವುದರಲ್ಲಿ ಭಾರಿ ಸ್ಪೀಡ್.
ಮೋಡನ ಬಗ್ಗೆ ಇಷ್ಟೆಲ್ಲ ತಿಳಿದುಕೊಳ್ಳುವಾಗ ಕಂಬಳದ ಗದ್ದೆಯಲ್ಲಿ ಮೋಡನ ಮಿಂಚಿನ ಓಟವನ್ನ ನೋಡುವ ಕುತೂಹಲ ನಿಮಗೂ ಆಗ್ತಿದ್ಯಾ? ಹಾಗಾದ್ರೆ ಇಲ್ಲಿದೆ ನೋಡಿ ಒಂದು ಚಿಕ್ಕ ತುಣುಕು.
ಇವನು ಕೂಡ ಏಜ್ ಕಮ್ಮಿ ಇಲ್ಲ, ಏಜ್ ಆಯ್ತು, 15 ದಾಟಿದೆ ಇವನಿಗೆ.
ಹಾ ಹಾ ಹ್ಮ್ ಹ್ಮ್
ಈ ಒಂದು ಸ್ಪೆಷಾಲಿಟಿ ಅಂತ ಹೇಳಿದ್ರೆ ಈ ಒಂದು ಫಿನಿಶಿಂಗ್.
ಹ್ಮ್
ಇವ last end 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 ಬರುವಾಗ ಒಂದು 2-3 ಮೀಟರ್ ಹಿಂದೆ ಇದ್ರು ಕಡೇ ಒಂದು ಎರಡು ಬಕ್ರನ್ನು ಸಿಂಗಲ್ ಜಂಪ್ ಮಾಡಿ ಮೇಲೆ ಬರ್ತಾನೆ.
ಹ್ಮ್ ಸೊ ಅದೊಂದು ವಿಶಿಷ್ಟವಾದ ಒಂದು ಓಟ ಅಂತ ಹೇಳ್ಬೋದು.
ಹೌದೌದು ಹೌದು ಹೌದು. ಹೀಗೆ ಓಡ್ಲಿಕ್ಕೆ ಆಗುದಿಲ್ಲ ಟೂರ್ನಮೆಂಟ್. ಯಾಕಂತ ಹೇಳಿದ್ರೆ ಅದು ಲೇಸರ್ ಬೀಮ್ ನೆಟ್ವರ್ಕ್ ಸಿಸ್ಟಮ್ ಇದ್ದರೆ ಮಾತ್ರ ಗೊತ್ತಾಗುದು ಅದು.
ಹೀಗೆ ಪ್ರತಿಯೊಂದು ಕಂಬಳದ ಉತ್ಸವದಲ್ಲಿ ಇತಿಹಾಸದ ಕ್ಷಣಗಳನ್ನ ನಿರ್ಮಿಸ್ತಾ ಇರುವಂತಹ ಹಾಗೂ ಪದಕವನ್ನ ಮುಡಿಗೇರಿಸಿಕೊಂಡು ದನಿಗೆ ಕೂಡ ಹೆಚ್ಚಿನ ಒಂದು ಹೆಗ್ಗಳಿಕೆಯನ್ನ ತಂದು ಕೊಡ್ತಾ ಇರುವಂತಹ ಮೋಡವು ಕೂಡ ಹೆಚ್ಚಿನ ಒಂದು ಯಶಸ್ಸನ್ನ ಸಾಧಿಸಲಿ ಅಂತ ಹೇಳಿ ಆಶಿಸ್ತಾ ಮತ್ತಷ್ಟು ಮಗದಷ್ಟು ಇನ್ಫಾರ್ಮೇಟಿವ್ ಕಂಟೆಂಟ್ಗಳನ್ನ ತರಲಿಕ್ಕಿದ್ದೇನೆ.
ನಮ್ಮ ಇವತ್ತಿನ ಕಂಟೆಂಟ್ ಹೇಳುವಂಥದ್ದು ನಿಮಗೂ ಕೂಡ ತುಂಬ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೇನೆ. ಇಂತಹ ಮತ್ತಷ್ಟು ಕಂಟೆಂಟ್ಗಳಿಗಾಗಿ ನೋಡ್ತಾ ಇರಿ. This is Sneha Pai from Content Diaries, signing off.